ತನ್ನ ಅದ್ಭುತ ನಟನೆ, ಪಂಚಿಂಗ್ ಡೈಲಾಗ್ ಮೂಲಕ ಗಮನ ಸೆಳೆದಿದ್ದ ಗಿಲ್ಲಿ ನಟರಾಜ್ ಈಗ ಬಿಗ್ ಬಾಸ್ ಗೆಲ್ಲುವ ಮೂಲಕ ತನ್ನದೇ ಆದ ಫ್ಯಾನ್ಸ್ ಪಡೆಯನ್ನ ನಿರ್ಮಿಸಿ ಕರುನಾಡಿನ ಮನೆ ಮಾತಾಗಿದ್ದಾನೆ. ಬಿಗ್ ಬಾಸ್ನಲ್ಲಿ ಮನೋರಂಜನೆ ನೀಡಿ ಕಪ್ ಗೆದ್ದಿರುವ ಗಿಲ್ಲಿಗೆ ಸದ್ಯ ಸಾಕಷ್ಟು ಅವಕಾಶಗಳು ಪ್ರವಾಹದಂತೆ ಹರಿದು ಬರ್ತಾ ಇದೆ. ದೊಡ್ಡ ದೊಡ್ಡ ಶೋಗಳ ಆಯೋಜಕರು, ಸಿನಿಮಾ ನಿರ್ಮಾಪಕರು, ಕಂಪನಿಗಳು ಈಗ ಗಿಲ್ಲಿ ಹಿಂದೆ ಬಿದ್ದಿದ್ದಾರೆ. ಹೌದು, ಬಿಗ್ ಬಾಸ್ ಗೆದ್ದಾಯ್ತು, ಮುಂದೇನು ಅಂತ ಪ್ರಶ್ನೆ ಮಾಡ್ತಿದ್ದವರಿಗೆ ಗಿಲ್ಲಿ ಸ್ಪಷ್ಟ ಉತ್ತರವನ್ನ ಕೊಟ್ಟಿದ್ದಾರೆ. ಗಿಲ್ಲಿ ನಟ ಸಾಮರ್ಥ್ಯದಿಂದ ಮೇಲೆ ಬಂದ ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ದಡದಪುರದ ಹಳ್ಳಿಯ ರೈತ ಕುಟುಂಬದ ಬಡ ಹುಡುಗ. ನಿರ್ದೇಶಕನಾಗಬೇಕೇ ಎಂಬ ಕನಸು ಕಂಡಿದ್ದ ಗಿಲ್ಲಿಗೆ ಕೈ ಹಿಡಿದಿದ್ದು ಅವರ ಮಾತು ಮತ್ತು ಅವರಲ್ಲಿನ ಹಾಸ್ಯ ಪ್ರಜ್ಞೆ ಸದ್ಯ ಈ ಮಟ್ಟಕ್ಕೆ ತಂದು ನಿಲ್ಲಿಸಿದೆ ಅವರನ್ನ. ಸದ್ಯ ಅಸಂಖ್ಯಾತ ಜನರ ಆಶಯದಂತೆ ಬಿಗ್ ಬಾಸ್ ಟ್ರೋಫಿಯನ್ನ ಮುಡಿಗೇರಿಸಿಕೊಂಡಿದ್ದಾರೆ. ಗೆದ್ದ ನಂತರ ಭಾವುಕರಾಗಿದ್ದಾರೆ. ತಮ್ಮ ಮುಂದಿನ ಕನಸು ಮತ್ತು ಯೋಜನೆಗಳ ಕುರಿತು ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಬಿಗ್ ಬಾಸ್ ಗೆದ್ದ ಬಳಿಕ ಸಂದರ್ಶನದಲ್ಲಿ ಮಾತನಾಡಿರುವ ಗಿಲ್ಲಿ, ತುಂಬಾ ಖುಷಿಯಾಯಿತು, ನನಗೆ ಇನ್ನೂ ನಂಬೋಕೆ ಆಗ್ತಿಲ್ಲ ಅಂತ ಹೇಳಿದ್ದಾರೆ. ಇನ್ನು ಇಲ್ಲಿ ಗಿಲ್ಲಿ ಕೇವಲ ಬಿಗ್ ಬಾಸ್ ಟ್ರೋಫಿ ಗೆದ್ದಿಲ್ಲ, ಹಣವನ್ನು ಕೂಡ ಗಿಲ್ಲಿ ಬಿಗ್ ಬಾಸ್ ಮೂಲಕ ಸಂಪಾದಿಸಿದ್ದಾರೆ. ಐವತ್ತು ಲಕ್ಷ ಬಹುಮಾನದ ಜೊತೆ ಕಿಚ್ಚ ಸುದೀಪ್ ಸೇರಿ ಹಲವರಿಂದ ಬೋನಸ್ ಕೂಡ ಪಡೆದಿದ್ದಾರೆ. ಈ ಹಿನ್ನೆಲೆ ಹಲವರಲ್ಲಿ ಗಿಲ್ಲಿ ಇಷ್ಟೊಂದು ಹಣ ತಗೊಂಡು ಮುಂದೇನು ಮಾಡ್ತಾರೆ ಎನ್ನುವ ಕುತೂಹಲ ಇದ್ದೇ ಇರುತ್ತೆ. ಈ ಪ್ರಶ್ನೆಗೆ ಕೂಡ ಗಿಲ್ಲಿ ಅವರು ಉತ್ತರ ನೀಡಿದ್ದು, ಐವತ್ತು ಲಕ್ಷದಲ್ಲಿ ಜಮೀನು ತಗೊಂಡು ವ್ಯವಸಾಯ ಏನಾದರೂ ಮಾಡಬೇಕು ಅಂತ ಹೇಳಿ ಹೇಳಿದ್ದಾರೆ. ಮತ್ತೊಂದು ಕಡೆ ಬಿಗ್ ಬಾಸ್ ಟ್ರೋಫಿ ಗೆದ್ದ ಬಳಿಕ ಗಿಲ್ಲಿಯ ಕ್ರೇಜ್ ನಿರೀಕ್ಷೆಗೂ ಮೀರಿದೆ. ಅಭಿಮಾನಿಗಳು ಸುನಾಮಿಯಂತೆ ಹುಟ್ಕೊಂಡಿದ್ದಾರೆ. ಇದನ್ನೆಲ್ಲ ನೋಡಿದ್ರೆ ಗಿಲ್ಲಿ ನಟನ ಲಕ್ ಈಗ ಓಡುವ ಕುದುರೆಯಂತೆ ಬದಲಾಗಿದೆ. ಏನ್ ಮಾಡಿದ್ರೂ ಅಭಿಮಾನಿಗಳು ಬೆಂಬಲಿಸ್ತಾರೆ ಅನ್ನೋ ನಂಬಿಕೆ ಬಂದಿದೆ. ಹೀಗಾಗಿ ಗಿಲ್ಲಿ ಹಾಕಿಕೊಂಡು ಸಿನಿಮಾ ಮಾಡೋಕೆ ದೊಡ್ಡ ದೊಡ್ಡ ನಿರ್ಮಾಪಕರು, ನಿರ್ದೇಶಕರು ಸಾಲುಗಟ್ಟಿ ನಿಂತಿದ್ದಾರೆ. ಇದಕ್ಕೆ ಸಾಕ್ಷಿ ಎಂಬಂತೆ ನಟ ಹಾಗೂ ನಿರ್ದೇಶಕ ಜೋಗಿ ಪ್ರೇಮ್ ಗಿಲ್ಲಿಗೆ ಚಾನ್ಸ್ ನೀಡೋದಾಗಿ ಘೋಷಿಸಿಕೊಂಡಿದ್ದಾರೆ. ಈ ಕುರಿತು ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಮಾಡಿರುವ ಪ್ರೇಮ್ ಹಾಗೂ ರಕ್ಷಿತಾ ದಂಪತಿ ಮಂಡ್ಯ ಹಳ್ಳಿಯ ಒಂದು ಕಾಮಿಡಿ ಪ್ರೇಮ ಕತೆ ಕೈಯಲ್ಲಿ ಇಟ್ಕೊಂಡು ಕಾಯ್ತಾ ಇದ್ದಾರೆ. ಗಿಲ್ಲಿ ಫ್ರೀ ಆಗ್ತಾ ಇದ್ದಂತೆ ಶೂಟಿಂಗ್ ಸ್ಟಾರ್ಟ್ ಮಾಡೋಕೆ ಸಜ್ಜಾಗಿದ್ದಾರೆ. ಇನ್ನು ಈಗಾಗಲೇ ಸೂಪರ್ ಹಿಟ್ ಸಿನಿಮಾದಲ್ಲಿ ಗಿಲ್ಲಿ ಆಕ್ಟ್ ಮಾಡಿದ್ದಾರೆ. ಯುವ ನಟ ಗೌರವ್ ಶೆಟ್ಟಿ ಸಿನಿಮಾದಲ್ಲಿ ಗಿಲ್ಲಿ ಬಣ್ಣ ಹಚ್ಚಿದ್ದಾರೆ. ಡಿಂಪಲ್ ಕ್ವೀನ್ ರಚಿತಾರಾಮ್ ನಿರ್ದೇಶನದ ಅಯೋಗ್ಯ ಟೂ ಸಿನಿಮಾದಲ್ಲೂ ಗಿಲ್ಲಿ ಕಮಲ ಮಾಡ್ತಾ ಇದ್ದು, ಈ ಸಿನಿಮಾಗಳು ಇನ್ನಷ್ಟೇ ರಿಲೀಸ್ ಆಗಬೇಕಾಗಿದೆ. ಒಟ್ನಲ್ಲಿ ಅನೇಕ ರಿಯಾಲಿಟಿ ಶೋಗಳಿಗೆ ಗಿಲ್ಲಿ ಸ್ಪರ್ಧಿಯಾಗಿ ಬರುವಂತೆ ಈಗಾಗಲೇ ದೊಡ್ಡ ದೊಡ್ಡ ಚಾನೆಲ್ಗಳು ಬೇಡಿಕೆ ಇಟ್ಟಿವೆ ಎನ್ನಲಾಗಿದೆ. ಇದರ ಜೊತೆಗೆ ಇನ್ಸ್ಟಾಗ್ರಾಮ್ ಅಕೌಂಟ್ನಲ್ಲಿ ದಾಖಲೆ ಮಟ್ಟದಲ್ಲಿ ಫಾಲೋವರ್ಸ್ ಹೊಂದಿರುವ ಗಿಲ್ಲಿಗೆ ದೊಡ್ಡ ಕಂಪನಿಗಳು ಕೊಲಾಬರೇಷನ್ಗೆ ಮುಗಿಬಿದ್ದಿವೆ ಎನ್ನಲಾಗಿದೆ. ಸದ್ಯ ತಮ್ಮ ಕಲೆ, ಟ್ಯಾಲೆಂಟ್ ಮೂಲಕ ತನ್ನದೇ ಆದ ಛಾಪು ಮೂಡಿಸಿರುವ ಗಿಲ್ಲಿ ಈಗ ಟ್ರೆಂಡಿಂಗ್ನಲ್ಲಿ ಸಖತ್ ಸೌಂಡ್ ಮಾಡ್ತಿರುವುದಲ್ಲದೆ ತನ್ನ ಲೈಫ್ನ ಟರ್ನಿಂಗ್ ಪಾಯಿಂಟ್ನಲ್ಲಿ ಯಶಸ್ಸನ್ನ ಕಂಡಿದ್ದಾರೆ. ನಮಸ್ಕಾರ.